ಈ ಬಾರಿ SSLC ವಿದ್ಯಾರ್ಥಿಗಳಿಗೆ ಶಾಕ್ ಕೊಟ್ಟ ಇಲಾಖೆ. SSLC ಪರೀಕ್ಷೆಗೆ ಈ ಬಾರಿ ಯಾವುದೇ ಗ್ರೇಸ್ ಮಾರ್ಕ್ಸ್ ಇಲ್ಲ. ಬೆಂಗಳೂರಿನಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿಕೆ ನೀಡಿದ್ದಾರೆ. ಫಲಿತಾಂಶ ಕಡಿಮೆ ಆಗಿದೆ ಅಂತ ಸಿಎಂ ಗರಂ ಆಗಿದ್ದಾರೆ. ಶಿಕ್ಷಕರು, ಅಧಿಕಾರಿಗಳು, ಸಿಇಒಗಳು ಈ ಬಗ್ಗೆ ಗಮನ ಹರಿಸಬೇಕು. ಪ್ರತಿಯೊಂದು ಪರೀಕ್ಷೆ ಕೇಂದ್ರಗಳಲ್ಲೂ ವೆಬ್ಕಾಸ್ಟಿಂಗ್ ಇರುತ್ತೆ ಅಂತ ಶಿಕ್ಷಣ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ. ಪ್ರತಿಯೊಂದು ಪರೀಕ್ಷಾ ಕೇಂದ್ರಗಳಲ್ಲೂ ಕೂಡ ವೆಬ್ಕಾಸ್ಟಿಂಗ್ ಇರುತ್ತೆ. ಫಲಿತಾಂಶ ಕಡಿಮೆ ಆಗಿದೆ ಅಂತ ಸಿಎಂ ಗರಂ ಆಗಿದ್ದಾರೆ. ಈ ಬಗ್ಗೆ ಶಿಕ್ಷಕರು, ಅಧಿಕಾರಿಗಳು ಗಮನ ಹರಿಸಬೇಕು. SSLC ಪರೀಕ್ಷೆಗೆ ಈ ಬಾರಿ ಯಾವುದೇ ಗ್ರೇಸ್ ಮಾರ್ಕ್ಸ್ ಇಲ್ಲ ಅಂತ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿಕೆ ನೀಡಿದ್ದಾರೆ.
ಆಲ್ಮೋಸ್ಟ್ ಎಲ್ಲ CEOs ಮತ್ತು DC ಅವರು ಮೇನ್ ಇದಿರ್ತಾರೆ. ಬಟ್ CEO ಅವರು ಭಾಳ ಇನ್ವಾಲ್ವ್ ಆಗಿ ಅಲ್ಲಿ ಪರೀಕ್ಷೆ, ಮಾಕ್ ಪರೀಕ್ಷೆ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಕಲಿಕೆಗೆ ಸಹಕಾರ ಆಗ್ತಕ್ಕಂಥದ್ದು ಮತ್ತು ತುಂಬ ಕೈಪಿಡಿಗಳು ಅವರಿಗೆ ಸಹಕಾರ ಆಗ್ತಕ್ಕಂಥ ನಾವು ರಾಜ್ಯ ಮಟ್ಟದಲ್ಲಿ ಕೆಲವು ಮಾಡಿದ್ವಿ. ನಾವು ಇಲ್ಲಿ ಲಾಂಚ್ ಆದ ತಕ್ಷಣ ಈಗ ನಾಳೆ ನಾಡ್ದು ಲೋಕಲಿ ಅಲ್ಲೇ ಅವರು ಪ್ರಿಂಟೌಟ್ ತೊಗೊಂಡು ಮಕ್ಕಳಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಬಟ್ ನಾವೇನು ಎಫರ್ಟ್ ನಮ್ಮ ಕಡೆಯಿಂದ ಇಲಾಖೆಯಲ್ಲಿ ಮಕ್ಕಳಿಗೆ ಜಾಸ್ತಿ ಒತ್ತು ಬರದೆ ಅವರಿಗೆ ಪ್ರೆಷರ್ ಇರಬಾರ್ದು, ಅದೊಂದು ಹೇಳ್ಬಿಟ್ಟಿದ್ವಿ. ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಪ್ರೆಷರ್ ಕೊಡೋಕ್ಕೆ ಹೋಗಬೇಡಿ. ಒಂಥರ they should be interesting, ಆಟದ ಥರ ಇರಬೇಕು ಈ ಕಲಿಕೆ, ಆ ಭಾವನೆಯಲ್ಲಿ ತಗೊಂಡು ಹೋಗಿ ಅಂಥೇಳಿ ನಾವು ಮನವಿಯನ್ನು ಮಾಡಿದ್ದೀವಿ. I think ಈ ಸತಿ ರಿಸಲ್ಟ್ ಕೂಡ ತುಂಬ ಚೆನ್ನಾಗಿ ಗ್ಯಾರಂಟಿ ಕೊಡ್ತೀನಿ. ಯಾಕೆಂದರೆ ಮನೆ ಮುಖ್ಯಮಂತ್ರಿಗಳು ನಮ್ಮಲ್ಲೆಲ್ಲ ಸ್ವಲ್ಪ ಗರಂ ಆಗಿದ್ದರು ಹೋದ ಸತಿ, ನಿಮಗೆ ಗೊತ್ತಿದೆ. ಇಲ್ಲ ಪರವಾಗಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.